ಶ್ರೀರಾಮಕೃಷ್ಣ ಪರಮಹಂಸರನ್ನು ಅವರ ಶಿಷ್ಯ ತನ್ನ ಮನೆಗೆ ಊಟಕ್ಕೆ ಆಹ್ವಾನಿಸಿದನು. ಶಿಷ್ಯನು ತನ್ನ ಗುರುವಿಗೆ ಪ್ರೀತಿಯಿಂದ ಉಣಬಡಿಸಿದನು. ಕೊನೆಗೆ ಪರಮಹಂಸರು, ಸಾಕಿನ್ನು, ಹೊಟ್ಟೆಯಲ್ಲಿ ಒಂದೇ ಒಂದು ಸಾಸಿವೆ ಕಾಳಿಗೂ ಸ್ಥಳವಿಲ್ಲ ಎಂದರು. ಊಟ ಬಡಿಸುತ್ತಿದ್ದ ಶಿಷ್ಯ, ಹೆಚ್ಚಿಗೆ ಹಾಕುವುದಿಲ್ಲ, ಕೇವಲ ಒಂದೇ ಒಂದು ಜಿಲೇಬಿ ಹಾಕುತ್ತೇನೆ ಎಂದನು. ಪರಮಹಂಸರಿಗೆ ಜಿಲೇಬಿ ಎಂದರೆ ಪ್ರಿಯವಾದದ್ದು. ಜಿಲೇಬಿ ಎಂದರೆ ಹಾಕಿಬಿಡು ಒಂದು ಎಂದರು. ಪರಮಹಂಸರ ಪಕ್ಕದಲ್ಲಿ ಕುಳಿತಿದ್ದ ವ್ಯಕ್ತಿ, ಏನು ಸ್ವಾಮಿ, ಸಾಸಿವೆ ಕಾಳಿಗೂ ಹೊಟ್ಟೆಯಲ್ಲಿ ಸ್ಥಳವಿಲ್ಲ ಎಂದವರು ಜಿಲೇಬಿ ಹಾಕಿಸಿಕೊಂಡರಲ್ಲ ಎಂದನು. ಆಗ ಪರಮಹಂಸರು, ಏನಪ್ಪ, ನೀನು ಕಲ್ಕತ್ತೆಯ ಬೀದಿಗಳಲ್ಲಿ ಜನಗಳ ದಟ್ಟಣೆ, ವಾಹನಗಳ ದಟ್ಟಣೆ ಇರುವುದನ್ನು ನೋಡಿದ್ದೆ ತಾನೆ? ಆದರೆ ಅಂತಹ ಗದ್ದಲದಲ್ಲೂ ಗವರ್ನರ್ ಸಾಹೇಬರ ಗಾಡಿ ಬಂತೆಂದರೆ ಅದಕ್ಕೆ ಧಾರಾಳವಾಗಿ ಮಾರ್ಗ ಸಿಗುತ್ತದೆ. ಅದೇ ರೀತಿ ನಾನು ಈವರೆಗೆ ತಿಂದ ತಿನಿಸುಗಳಲ್ಲಿ ಜಿಲೇಬಿ ಎಂದರೆ ಗವರ್ನರ್ ಸಾಹೇಬರ ಗಾಡಿ ಇದ್ದಂತೆ, ತಿಳಿಯಿತೆ ಎಂದರು.